ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ನಾನು ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ಬಗ್ಗೆ ಒಂದು ಮುಖ್ಯವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆಗಳಿಗೆ ಸರ್ಕಾರದಿಂದ ಐದು ಲಕ್ಷಗಳವರೆಗೆ ಉಚಿತ ಚಿಕಿತ್ಸೆಯನ್ನು ಪಡ್ಕೋಬೋದಾದಂತಹ ಆಯುಷ್ಮಾನ್ ಭಾರತ್ ಕಾರ್ಡು ಈಗ ಯಾವ ಆಸ್ಪತ್ರೆಯಲ್ಲೂ ಯೂಸ್ ಆಗ್ತಾ ಇಲ್ಲ ಸ್ನೇಹಿತರೆ. ಅದು ಯಾಕೆ ಉಪಯೋಗ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮತ್ತು ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ ನಾನು ಈಗ ಈ ವಿಡಿಯೋನಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮತ್ತು ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬಿ ಪಿ ಎಲ್ ಕಾರ್ಡ್ ಹೊಂದಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಪ್ರತಿಯೊಬ್ಬ ಕುಟುಂಬದವರು ಕೂಡ ಆಯುಷ್ಮಾನ್ ಭಾರತ್ ಕಾರ್ಡ್ನ ಮಾಡ್ಕೊಳ್ಳಿ ಅಂತ ಮುಂಚೆ ಅನೌನ್ಸ್ ಮಾಡಿದರು. ನೋಡಿ, ನೀವು ಮುಂಚೆ ಮಾಡ್ತಿದ್ದಂಥ ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡು ನೋಡಿ ಈ ಥರ ಇತ್ತು. ಇದರಲ್ಲಿ ನೋಡಿ ಹೆಸರು, ಜನ್ಮ ದಿನಾಂಕ ಮತ್ತು ಜೆಂಡರು, ತಾಲೂಕು, ಜಿಲ್ಲೆ ಮತ್ತು ಆಯುಷ್ಮಾನ್ ಕಾರ್ಡ್ದು ಒಂದು ನಂಬರು, ಇಷ್ಟು ಮಾತ್ರ ಇಲ್ಲಿ ಇತ್ತು ಸ್ನೇಹಿತರೆ. ಜೊತೆಗೆ ಫೋಟೋ ಒಂದಿತ್ತು. ಸೊ ಇದನ್ನು ಈಗ ಯಾವ ಆಸ್ಪತ್ರೆಯಲ್ಲೂ ಉಪಯೋಗ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಸ್ನೇಹಿತರೆ, ಸರ್ಕಾರದಿಂದ ಇನ್ನೊಂದು I D ಕಾರ್ಡ್ನ ಬಿಟ್ಟಿದ್ರು ನೋಡಿ, ನ್ಯಾಷನಲ್ ಹೆಲ್ತ್ ಅಥಾರಿಟಿಯಿಂದ. ಅದು ಹೆಲ್ತ್ I D card ಅಂತ ಸ್ನೇಹಿತರೆ. ಅಂದರೆ ಇಲ್ಲಿ ನೋಡಿ, ಇದರಲ್ಲಿ ಹೆಲ್ತ್ I D number ಇರ್ತಾ ಇತ್ತು, ಪಿ ಎಚ್ ಆರ್ ಅಂತ ಒಂದು ಅಡ್ರೆಸ್ ಇರ್ತಾ ಇತ್ತು, ಇಯರ್ ಆಫ್ ಬರ್ತ್, ಜೆಂಡರು ಮತ್ತು ಫೋನ್ ನಂಬರು. ಹಾಗೆ ಪಕ್ಕದಲ್ಲಿ ನೋಡಿ ಒಂದು ಕ್ಯೂ ಆರ್ ಕೋಡ್ ಇತ್ತು ಸ್ನೇಹಿತರೆ. ಇದು ಈ ಕಾರ್ಡ್ನ ಉಪಯೋಗ ಏನು ಅಂತಂದರೆ, ನೀವು ಯಾವುದೇ ಆಸ್ಪತ್ರೆಗೆ ಹೋಗಿ ಯಾವುದೇ ಆರೋಗ್ಯ ಸಮಸ್ಯೆನ ನೀವು ಡಾಕ್ಟ್ರಿಗೆ ತೋರಿಸ್ತು ಅಂತಂದರೆ ಅವರು ನಿಮ್ಮ ಆರೋಗ್ಯ ಸಮಸ್ಯೆನ ನೋಡಿ ಚೆಕ್ ಮಾಡಿ ಅದಕ್ಕೆ ಏನು ಮೆಡಿಸಿನ್ ಕೊಟ್ಟಿದ್ರು, ಅದು ನಿಮ್ಮ ಆರೋಗ್ಯ ಸಮಸ್ಯೆ ಏನು ಮತ್ತು ಅದಕ್ಕೆ ಏನು ಮೆಡಿಸಿನ್ ಕೊಟ್ಟಿದ್ರು ಎಲ್ಲನೂ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಮೂಲಕ ದಾಖಲಾತಿನ ಮಾಡ್ತಾಯಿದ್ರು ಸ್ನೇಹಿತರೆ. ಅದಕ್ಕೋಸ್ಕರ ಈ ಕಾರ್ಡು ಉಪಯೋಗ ಆಗ್ತಾಯಿತ್ತು. ಅಂದರೆ ನೀವು ಆರೋಗ್ಯ ಸಮಸ್ಯೆನ ಒಬ್ಬ ಡಾಕ್ಟ್ರ್ ಹತ್ರ ತೋರಿಸಿ ಅವ್ರ ಹತ್ರ ಟ್ರೀಟ್ಮೆಂಟ್ ಸರಿ ಬರಲಿಲ್ಲ ಅಂತಂದಾಗ ನೀವು ಇನ್ನೊಬ್ಬ ಡಾಕ್ಟ್ರ್ ಹತ್ರ ಹೋದಾಗ ಅವರಿಗೆ ನೀವು ಯಾವ ಡಾಕ್ಟ್ರ್ ಹತ್ರ ತೋರಿಸಿದ್ರಿ ಮತ್ತು ಅವರು ನಿಮಗೆ ಏನು ಟ್ರೀಟ್ಮೆಂಟ್ನ ಕೊಟ್ಟಿದ್ರು ಅಂತ ತಿಳ್ಕೊಳ್ಳೋದಕ್ಕೆ ಈ ಕಾರ್ಡು ಉಪಯೋಗ ಆಗ್ತಾಯಿತ್ತು. ಅವರು ಈ ಸ್ಕ್ಯಾನರ್ ಮೂಲಕ ನಿಮ್ಮ ಮಾಹಿತಿನ ಕಲೆ ಹಾಕ್ತಾಯಿದ್ರು ಸ್ನೇಹಿತರೆ. ನೀವು ಒಬ್ಬರಲ್ಲ ಹತ್ತು ಡಾಕ್ಟ್ರ್ ಹತ್ರ ಹೋದ್ರೂ ಕೂಡ ಅವರು ನೀವು ಯಾವ ಆರೋಗ್ಯ ಸಮಸ್ಯೆನ ಹೊಂದಿದ್ರಿ ಮತ್ತು ಅದಕ್ಕೆ ಏನೇನು ಮೆಡಿಸಿನ್ ತಗೊಂಡಿದ್ರಿ ಅನ್ನೋದನ್ನೆಲ್ಲ ಇಲ್ಲಿ ಅಪ್ಲೋಡ್ ಮಾಡ್ಕೊತಾ ಹೋಗ್ತಾಯಿದ್ರು. ಈ ಕಾರ್ಡನ್ನ ಅದಕ್ಕೋಸ್ಕರ ಬಳಸ್ಕೊಳ್ಳೋಕ್ಕಾಗ್ತಿತ್ತು ಸ್ನೇಹಿತರೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಮತ್ತು ಈ ಹೆಲ್ತ್ I D card ಎರಡನ್ನೂ ಕೂಡ ನೀವು ಬೇರೆ ಬೇರೆ ಮಾಡಿಸ್ಬೇಕಾಗಿತ್ತು ಮುಂಚೆ. ಸೊ ಈಗ ಆ ಥರ ಇಲ್ಲ ಸ್ನೇಹಿತರೆ, ಎರಡನ್ನೂ ಕೂಡ ಒಟ್ಟಿಗೆ ಲಿಂಕ್ ಮಾಡಿ ನೋಡಿ ನಿಮಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಅಂದರೆ ಅಬಾ ಕಾರ್ಡ್ ಅನ್ನೋದನ್ನು ಹೊಸದಾಗಿ ಬಿಟ್ಟಿದ್ದಾರೆ. ಇದರಲ್ಲಿ ನೋಡಿ ಕಾರ್ಡ್ ಮೇಲೆ ಕೊಟ್ಟಿರ್ತಾರೆ ರು ಐದು ಲಕ್ಷ ಮೌಲ್ಯದ ಉಚಿತ ಚಿಕಿತ್ಸೆ ಅಂತ. ಇದು ಹೊಸದಾಗಿ ಬಂದಿರತಕ್ಕಂಥ ಕಾರ್ಡು ಸ್ನೇಹಿತರೆ. ಇದಕ್ಕೆ ನೀವು ಬಿ ಪಿ ಎಲ್ ಕಾರ್ಡ್ ಹೊಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡಬೇಕಾಗತ್ತೆ.
ಇದರಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮದು ಫೋಟೋ ಬರುತ್ತೆ, ಮತ್ತು ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಮತ್ತು ಅಬಾ ನಂಬರ್ ಅಂತ ಒಂದು ನಂಬರ್ನ ಕೊಟ್ಟಿರ್ತಾರೆ ನೋಡಿ. ಸೊ ಇದರಲ್ಲಿ ಪಕ್ಕದಲ್ಲೇ ಕ್ಯೂ ಆರ್ ಕೋಡ್ ಇದೆ ನೋಡಿ ಸ್ನೇಹಿತರೆ. ಅಂದರೆ ಇದು ಹೆಲ್ತ್ I D card ಇತ್ತಲ್ಲ, ಸೇಮ್ ಕ್ಯೂ ಆರ್ ಕೋಡು. ಈ ಒಂದೇ ಕಾರ್ಡ್ನಲ್ಲಿ ನೀವು ಎಲ್ಲ ಮಾಹಿತಿನೂ ಕೂಡ ಕಲೆ ಹಾಕೋಬೋದು. ಡಾಕ್ಟರ್ಗಳಿಗೆ ಈ ಒಂದೇ ಕಾರ್ಡ್ ತಗೊಂಡು ಹೋಗೋದ್ರಿಂದ ನೀವು ಅವರಿಗೆ ಮುಂಚೆ ಯಾರ ಹತ್ರ ತೋರಿಸಿದ್ರಿ, ಏನು ಟ್ರೀಟ್ಮೆಂಟ್ ತೊಗೊಂಡಿದ್ರಿ ಅನ್ನೋದು ಪೂರ್ತಿ ಇದೊಂದೇ ಕಾರ್ಡಲ್ಲೇ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಎರಡು ಕಾರ್ಡನ್ನು ಒಂದರಲ್ಲೇ ಮರ್ಜ್ ಮಾಡಿ ನಿಮಗೆ ಹೊಸದಾಗಿ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಇನ್ನು ಮುಂದೆ ನೀವು ಯಾವುದೇ ಆಸ್ಪತ್ರೆಗೆ ಹೋದಾಗ ಹಳೇದು ನೋಡಿ ಈ ಆಯುಷ್ಮಾನ್ ಭಾರತ್ ಕಾರ್ಡ್ ತಗೊಂಡೋದ್ರೆ ನಿಮಗೆ ಯೂಸ್ ಆಗಲ್ಲ ಸ್ನೇಹಿತರೆ. ಇದು ನೀವು ಹೊಸದಾಗಿ ಈಗ ಬಂದಿರತಕ್ಕಂಥ ಕಾರ್ಡನ್ನೇ ನೀವು ಮಾಡಿಸಿ ತಗೊಂಡು ಹೋಗಬೇಕು. ಇದೇ ಇನ್ನು ಮುಂದೆ ಎಲ್ಲ ಆಸ್ಪತ್ರೆಗಳಲ್ಲೂ ಚಾಲ್ತಿಯಲ್ಲಿರುತ್ತೆ. ಈ ಕಾರ್ಡು ನಿಮಗೆ ಯೂಸ್ ಆಗುತ್ತೆ. ಹಳೆ ಕಾರ್ಡನ್ನು ಮಾಡಿಸಿರೋಂಥವ್ರು ಕೂಡ ಈಗ ಹೊಸದಾಗಿ ಈ ಕಾರ್ಡನ್ನು ಮಾಡಿಸ್ಬೇಕು. ಸರ್ಕಾರದಿಂದ ಇದನ್ನು ಉಚಿತವಾಗಿ ಗ್ರಾಮ ಒನ್ ಕೇಂದ್ರಗಳಲ್ಲಿ ಮತ್ತು ಆಶಾ ಕಾರ್ಯಕರ್ತರ ಮೂಲಕ ಮತ್ತು ಧರ್ಮಸ್ಥಳ ಸಂಘದಿಂದ ಅಲ್ಲೂ ಕೂಡ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ. ನೀವು ಈ ಕಾರ್ಡನ್ನು ತಪ್ಪದೆ ಮಾಡಿಸ್ಕೊಳ್ಳಿ. ಮುಂದೆ ನಿಮ್ಮ ಆರೋಗ್ಯ ಸಮಸ್ಯೆ ಏನಾದರೂ ಬಂತು ಅಂದರೆ, ಚಿಕಿತ್ಸೆ ಮಾಡಿಸುವಂಥ ಸಮಸ್ಯೆ ಬಂತು ಅಂದರೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಇಷ್ಟು ಹೊಸದಾಗಿ ಬಂದಿರತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡ್. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಮುಂದಿನ ವಿಡಿಯೋನಲ್ಲಿ ನಾನು ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.